ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಹೇಗಿದ್ದೀರಿ ಎಲ್ಲರೂ? ಧರ್ಮಸ್ಥಳದಲ್ಲಿ ನಡೆದಂತಹ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಂತೆ ಚಿನ್ನಯ್ಯನಿಂದ ಪೂರ್ಣ ವರದಿ ಪಡೆದುಕೊಂಡಂತಹ ಎಸ್ ಐ ಟಿ ತನಿಖೆಯನ್ನ ಚುರುಕುಗೊಳಿಸಿರುವಂತಹದ್ದು. ಅಲ್ಲದೆ ಸುಮಾರು ವರ್ಷಗಳಿಂದ ಧರ್ಮಸ್ಥಳದಲ್ಲಿ ಅನಧಿಕೃತವಾಗಿ ಯಾವುದೇ ಕಾನೂನು ಕ್ರಮಗಳನ್ನು ಕೈಗೊಳ್ಳದೆ ಯಾವುದೇ ಕಾನೂನು ಕ್ರಮಗಳನ್ನು ಕೈಗೊಳ್ಳದೆ ಮೃತದೇಹಗಳನ್ನು ಹೂತಿಡಲಾಗಿದೆ ಎಂದು ನ್ಯಾಯಾಲಯಕ್ಕೆ ನಿನ್ನೆಯ ಅಫಿಡವಿಟ್ ಮೂಲಕ ವಿಶೇಷ ತನಿಖಾ ತಂಡ ಅಂದರೆ ಎಸ್ ಐ ಟಿ ತಿಳಿಸಿದೆ. ಇದು ಏನನ್ನು ಸೂಚಿಸುತ್ತೆ ಎಂದರೆ, ಚಿನ್ನಯ್ಯ ಮೊದಲು ಏನು ದೂರನ್ನು ಕೊಟ್ಟಿದ್ದ ಅವೆಲ್ಲವೂ ಕೂಡ ಸತ್ಯ ಎನ್ನುವಂತಹದ್ದು ಎಸ್ ಐ ಟಿಯು ನಿನ್ನೆ ಅಫಿಡವಿಟ್ ಮೂಲಕ ಹೈಕೋರ್ಟ್ಗೆ ಕೊಟ್ಟಿರುವಂತಹದ್ದು. ಅಲ್ಲದೆ ಇದಕ್ಕೆಲ್ಲ ಒಂದು ತಾರ್ಕಿಕ ಅಂತ್ಯ ಬೇಕು. ಹಾಗಾಗಿ ಎಸ್ ಐ ಟಿಯು ಇನ್ನೂ ಕೂಡಾಗಿನ ತನಿಖೆಯನ್ನು ಚುರುಕುಗೊಳಿಸುವಂತದ್ದಾಗಬೇಕು. ಅಲ್ಲದೆ ವಿಜಯನಗರದಲ್ಲಿ ಎಚ್ಚೆತ್ತ ಮಹಿಳಾ ಸಂಘಟನೆಗಳು ಕೂಡ ಕೊಂದವರು ಯಾರು ಎನ್ನುವಂತಹ ಅಭಿಯಾನವನ್ನು ಮತ್ತು ಸಹಿ ಸಂಗ್ರಹ ಅಭಿಯಾನವನ್ನು ಕೂಡ ಕೈಗೊಂಡಿದ್ದಾರೆ ಎನ್ನುವಂತಹದ್ದು ಅದರ ವಿಡಿಯೋ. ಅಲ್ಲದೆ ಮನಮುಟ್ಟುವಂತಹ ಒಂದು ಹಾಡನ್ನು ಕೂಡ ಹಾಡಿರುವಂತಹದ್ದು ಕಾಣಬಹುದು. ನೋಡ್ಕೊಂಡು ಬನ್ನಿ.
ಆರೋಪಿಗಳು ಯಾರು ಅನ್ನುವಂತ ನಾವು ನಿಟ್ಟಿನಲ್ಲಿ ಹದಿಮೂರು ವರ್ಷಗಳಾಯ್ತು, ಇವತ್ತಿನವರೆಗೂ ಕೂಡ ಸೌಜನ್ಯಳಿಗೆ ನ್ಯಾಯ ಸಿಕ್ಕಿಲ್ಲ, ಸೌಜನ್ಯಳ ಸಾವಿಗೆ ನ್ಯಾಯ ಸಿಕ್ಕಿಲ್ಲ. ಇಡೀ ರಾಜ್ಯಾದ್ಯಂತ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ ಇವತ್ತು. ಆಮೇಲೆ ಧರ್ಮಸ್ಥಳದಲ್ಲಿ ನಡೆದ ನಡೆದಿರ್ತಕ್ಕಂತಹ ದಲಿತರ ಭೂ ಹಗರಣ ಆಗಿರ್ಬೋದು ಮತ್ತು ಧರ್ಮಸ್ಥಳದ ಮೈಕ್ರೋ ಫೈನಾನ್ಸ್ ಏನು ಇದೆ ಅಲ್ವಾ, ಅದು ಇಡೀ ರಾಜ್ಯಾದ್ಯಂತ ಕಾನೂನಿನ ವ್ಯವಸ್ಥೆಯಲ್ಲಿ ಇಲ್ಲ. ಮಹಿಳೆಯರಿಗೆ ದುಪ್ಪಟ್ಟು ಬಡ್ಡಿಯನ್ನು ಹಾಕಿ ಮಹಿಳೆಯರು, ಎಷ್ಟೋ ಜನ ಮಹಿಳೆಯರು ಆತ್ಮಹತ್ಯೆ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡು ಸಾವಿಗೀಡಾಗಿದ್ದಾರೆ. ಅದು ದಾಖಲೆ ಕೂಡ ಇರುವಂತದ್ದು. ಹಾಗಾಗಿ ಧರ್ಮಸ್ಥಳದಲ್ಲಿ ಎಲ್ಲ ಅಕ್ರಮ ಅನ್ಯಾಯಗಳು ಏನೇನಾಗಿದಾವೆ ಅವೆಲ್ಲವನ್ನು ಕೂಡ ನಮ್ಮ ರಾಜ್ಯ ಸರ್ಕಾರ ಅಂದ್ರೆ ಪ್ರಧಾನ ಮುಖ್ಯಮಂತ್ರಿ ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡೋದೇನಂತ ಹೇಳಿದ್ರೆ, ಮುಖ್ಯಮಂತ್ರಿ ಅವರೇ, ನಿಜವಾಗ್ಲೂ ನೀವು ನ್ಯಾಯದ ಪರವಾಗಿ ನಿಂತಿದ್ದೇ ಆಗಿದ್ರೆ ಇವತ್ತು ಸೌಜನ್ಯ ಮತ್ತು ಪದ್ಮಲತಾ ವೇದವಲ್ಲಿ ಅವರ ಸಾವಿಗೆ ನ್ಯಾಯ ಸಿಗೋ ಸಿಗ್ಬೇಕು, ನೀವು ಕೊಡಿಸ್ಲೇಬೇಕು ಅನ್ನುವಂಥದ್ದು ನಮ್ಮ ಇಡೀ ಜನಾಗ್ರಹ ಮನವಿಯಾಗಿದೆ.
ಕೊಂದವರು ಯಾರು ಯಾರು ಯಾರು? ಕೊಲ್ಸಿದ್ದು ಯಾರು ಯಾರು ಯಾರು? ತಿಳಿಯಬೇಕು ನಾವು ನಾವು ನಾವು. ನ್ಯಾಯದ ಪರ ನಾವು ನಾವು ನಾವು. ಕೊಂದವರು ಯಾರು ಯಾರು ಯಾರು? ಕೊಲ್ಸಿದ್ದು ಯಾರು ಯಾರು ಯಾರು? ತಿಳಿಯಬೇಕು ನಾವು ನಾವು ನಾವು. ನ್ಯಾಯದ ಪರ ನಾವು ನಾವು ನಾವು. ಉಜಿರೆ ವಿದ್ಯಾರ್ಥಿನಿ ಪದ್ಮಲತಾಳನ್ನ ಭೀಕರ ಹತ್ಯೆ ಮಾಡಿ ಕೈಕಾಲು ಕಟ್ಟಿ ಹಾಕಿ ಹೊಳೆಯುವಂತೆ ಮಾಡಿದ ಆ ಕಾಮುಕರು ಯಾರು?
ಯಾರು ಯಾರು ಆ ಕಾಮುಕರು ಯಾರು? ಯಾರು ಯಾರು ಆ ಕಾಮುಕರು ಯಾರು? ಕೊಂದವರು ಯಾರು? ಯಾರು ಯಾರು? ಕೊಲಿಸಿದ್ದು ಯಾರು? ಯಾರು ಯಾರು? ತಿಳಿಯಬೇಕು ನಾವು, ನಾವು ನಾವು. ನ್ಯಾಯದ ಪರ ನಾವು, ನಾವು ನಾವು. ಬಡ್ತಿ ಕೇಳಿದ ಶಿಕ್ಷಕಿ ವೇದವಲ್ಲಿಯನ್ನ ಅವಳ ಮನೆಗೆ ನುಗ್ಗಿ ಅತ್ಯಾಚಾರ ಮಾಡಿ ಬೆಂಕಿ ಹಚ್ಚಿದ ದುಷ್ಟ ದುರುಳರು ಯಾರು? ಯಾರು ಯಾರು ದುಷ್ಟ ದುರುಳರು ಯಾರು? ಯಾರು ಯಾರು ದುಷ್ಟ ದುರುಳರು ಯಾರು? ಕೊಂದಿದ್ದವರು ಯಾರು? ಯಾರು ಯಾರು? ಕೊಲ್ಸಿದ್ದು ಯಾರು? ಯಾರು ಯಾರು? ತಿಳಿಯಬೇಕು ನಾವು, ನಾವು ನಾವು. ನ್ಯಾಯದ ಪರ ನಾವು, ನಾವು ನಾವು. ಧರ್ಮಸ್ಥಳ ನೆಲದಲ್ಲಿ ಅಣ್ಣ ತಂಗಿಯಾಗಿದ್ದ ಯಮುನಾ ನಾರಾಯಣರನ್ನು ಅವರ ಮನೆಯಲ್ಲಿ ರುಬ್ಬೋ ಕಲ್ಲನ್ನು ಎತ್ತಿ ತಲೆಗಳನ್ನು ಜಜ್ಜಿದ ಆ ಕೊಲೆಗಡುಕರು ಯಾರು? ಯಾರು ಯಾರು ಆ ಕೊಲೆಗಡುಕರು ಯಾರು? ಯಾರು ಯಾರು ಆ ಕೊಲೆಗಡುಕರು ಯಾರು? ಕೊಂದವರು ಯಾರು? ಯಾರು ಯಾರು? ಕೊಲ್ಸಿದ್ದು ಯಾರು? ಯಾರು ಯಾರು? ತಿಳಿಯಬೇಕು ನಾವು, ನಾವು ನಾವು. ನ್ಯಾಯದ ಪರ ನಾವು, ನಾವು ನಾವು. ಕಾಲೇಜಿಗೆ ಹೊರಟ ಸೌಜನ್ಯಳನ್ನು ಧರ್ಮಸ್ಥಳದಲ್ಲಿ ಅಪಹರಣ ಮಾಡಿ ಅತ್ಯಾಚಾರವೆಸಗಿ ಹತ್ಯೆಯೂ ಮಾಡಿ ಕಾಡಿನಲ್ಲಿ ಬಿಸಾಡಿದ ಕಾಮುಕರು ಯಾರು? ಯಾರು ಯಾರು ಆ ಕಾಮುಕರು ಯಾರು? ಯಾರು ಯಾರು ಆ ಕಾಮುಕರು ಯಾರು? ಕೊಂದವರು ಯಾರು? ಯಾರು ಯಾರು? ಕೊಲ್ಸಿದ್ದು ಯಾರು? ಯಾರು ಯಾರು? ತಿಳಿಯಬೇಕು ನಾವು, ನಾವು ನಾವು. ನ್ಯಾಯದ ಪರ ನಾವು, ನಾವು ನಾವು. ನ್ಯಾಯದ ಪರ ನಾವು, ನಾವು ನಾವು. ನ್ಯಾಯದ ಪರ ನಾವು, ನಾವು ನಾವು.